ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಹಸ್ತಿನಾವತಿಯಲ್ಲಿ ಭಾನುಮತಿ ಮರಣ ಹೊಂದ್ತಾಳೆ. ಅವಳ ಮರಣಕ್ಕೆ ಮೊದಲು ಅವಳು ಕೃಷ್ಣನಿಂದ ಮಾತು ತಗೋತಾಳೆ. ಹಸ್ತಿನಾವತಿಗೆ ದುರ್ಯೋಧನ ರಾಜ ಆಗೋ ಹಾಗೆ ಮಾಡು ಅಂತ ಹೇಳ್ಬಿಟ್ಟು ಅವಳು ಭಾಷೆಯನ್ನು ತಗೊಳ್ತಾಳೆ. ಆಮೇಲೆ ಸದಾಕಾಲನೂ ಅಂದರೆ ಜನ್ಮ ಜನ್ಮಾಂತರಗಳಲ್ಲೂ ಕೂಡ ತಾನು ಅವನ ಜೊತೆಗೆ ತಂಗಿಯಾಗಿ ಹುಟ್ಟೋ ಹಾಗೆ ಒಂದು ಅನುಗ್ರಹ ಮಾಡು ಅಂತಳು ಕೇಳ್ಕೊತಾಳೆ. ಅದೇ ರೀತಿ ಕೃಷ್ಣ ಒಪ್ಕೊಳ್ತಾನೆ, ನಿನ್ನ ಜೊತೆಗೆ ನಾನು ಸದಾ ಇರ್ತೀನಿ, ಯಾವಾಗಲೂ ಇರ್ತೀನಿ ಅಂತ ಹೇಳ್ತಾನೆ. ಆ ನಂತರ ಭಾನುಮತಿ ಮರಣ ಹೊಂದ್ತಾಳೆ. ಸರಿ, ನಂತರ ಭಾನುಮತಿಯ ಮರಣದ ತರುವಾಯ 10 ದಿನಗಳವರೆಗೂ ರಾಜಕುಟುಂಬ ಮತ್ತು ರಾಜಬಂಧುಗಳೆಲ್ಲರೂ ಜೊತೆಗೆ ಹಸ್ತಿನಾಪುರದ ಜನರು ಕೂಡ ಶೋಕವನ್ನು ಆಚರಣೆ ಮಾಡ್ತಾರೆ. 11ನೇ ದಿನ ಬರುತ್ತೆ, ಅಪರಕರ್ಮಗಳು ಪ್ರಾರಂಭ ಆಗುತ್ತೆ. 12ನೇ ದಿನ ದುರ್ಯೋಧನ ನುಣ್ಣಗೆ ಕ್ಷೌರ ಮಾಡ್ಕೊಳ್ತಾನೆ. ತೀರಿ ಹೋದ ಹೆಂಡತಿಗೆ ಪಿಂಡ ಪ್ರದಾನವನ್ನು ಮಾಡ್ತಾನೆ. ಆ ಕರ್ಮದ ಫಲವಾಗಿ ಅವಳ ಆತ್ಮಕ್ಕೆ ಇಹಲೋಕದ ಸಂಪರ್ಕ ತಪ್ಪಿ ಅದು ಪಿತೃಲೋಕಕ್ಕೆ ಹೋಗುತ್ತೆ. ಇನ್ನು ಹಸ್ತಿನಾಪುರದ ಜನ ಭಾನುಮತಿಯನ್ನು ನೋಡಿರ್ತಾರೆ ದೂರದಿಂದ, ಅದು ಉತ್ಸವಗಳಲ್ಲಿ ಮಾತ್ರ. ಅವಳ ಚೆಲುವು ಮತ್ತು ಅವಳ ಉದಾರ ಗುಣವನ್ನು, ಅವಳ ಮುಖದ ಮೇಲೆ ಸದಾ ಇರ್ತಿದ್ದ ಮಂದಹಾಸವನ್ನು ಎಲ್ಲರೂ ಮೆಚ್ಚಿಕೊಂಡಿರ್ತಾರೆ. ಹಾಲಕೇಶ್ವರ ಗುಡಿಯನ್ನು ಅವಳು ಕಟ್ಟಿಸಿದಾಗ ಅವಳ ಧರ್ಮಪರಾಯಣತೆಯನ್ನು ಕೂಡ ಎಲ್ಲರೂ ಹೊಗಳಿರ್ತಾರೆ. ಈಗ ಅವಳ ಸಾವಿನಿಂದ ಅವರ ಹೃದಯದಲ್ಲಿ ಒಂದು ಸ್ಥಾನ ಬರದ ಹಾಗೆ ಅವರಿಗೆ ಅನಿಸುತ್ತೆ. ಹಸ್ತಿನಾಪುರದ ಅರಮನೆಗೆ ಸಂಬಂಧಿಸಿದವರು, ಮೇಲ್ಮಟ್ಟದವರು, ಸಾಮಾನ್ಯರು, ಮಂತ್ರಿಗಳು, ಯೋಧರು, ಮಲ್ಲರು, ಬಿಲ್ಲುಗಾರರು, ಸೇವಕರು ಎಲ್ಲರೂ ಕೂಡ ಒಂದಲ್ಲ ಒಂದು ದಿನ ದುರ್ಯೋಧನನ ಮೇಲೆ ಭಾನುಮತಿಯ ಸತ್ಪ್ರಭಾವ ಆಗಬಹುದು, ಅವನು ಬದಲಾಗಬಹುದು ಆಕೆಯಿಂದ ಅಂತ ಎಲ್ಲರೂ ಅಂದ್ಕೊಂಡಿರ್ತಾರೆ. ಆದರೆ ಈಗ ಆ ಆಸೆ ಭಗ್ನ ಆಗುತ್ತೆ, ಎಲ್ಲರಿಗೂ ಒಂದು ರೀತಿಯ ದುಃಖ ಆಗುತ್ತೆ. ಏಕೆಂದರೆ ದುರ್ಯೋಧನನನ್ನು ಬದಲಾಯಿಸೋಕ್ಕೆ ಇದ್ದಂತಹ ಸ್ವಲ್ಪ ಶಕ್ತಿ ಭಾನುಮತಿ, ಅವಳು ಕೂಡ ಹೊರಟೋಗಿರ್ತಾಳೆ. ಇನ್ನು ಭಾನುಮತಿ ಸತ್ತ ಮಾರನೇ ದಿನ ಜಲಂಧರಿಗೂ ಮತ್ತು ಅವಳ ಅಣ್ಣ ಸುಶರ್ಮನಿಗೂ ಜಗಳ ಆಗುತ್ತೆ. ಬೇರೆ ರಾಜ್ಕುಮಾರಿಯರಿಗಿಂತ ದುರ್ಯೋಧನನಿಗೆ ಅವಳನ್ನು ಮದುವೆ ಆಗೋಕ್ಕೆ ಇಷ್ಟ ಇದೆ ಅಂತ ಹೇಳ್ಬಿಟ್ಟು ಅಣ್ಣ ಸೂಚಿಸ್ತಾನೆ. ಇವಳಿಗೆ ತಕ್ಷಣ ತುಂಬ ಸಿಟ್ಟು ಬರುತ್ತೆ. ನಾನೀಗ ತಕ್ಷಣ ಈ ದುರ್ಯೋಧನನ ಅರಮನೆಯನ್ನು ಬಿಟ್ಟು ಹೊರಟೋಗೋಣ, ಅಕ್ಕ ಇಲ್ಲದೆ ಇರೋ ಮನೆ, ಅಕ್ಕನ ಮನೇಲಿ ಇರೋದು ಬೇಡ ಅಂತ ಹೇಳಿಬಿಟ್ಟು ಹಠ ಮಾಡ್ತಾಳೆ. ಆದ್ದರಿಂದ ದುರ್ಯೋಧನನ ಅರಮನೆಯನ್ನು ಬಿಟ್ಟು ಅವರು ತಮ್ಮ ಪರಿವಾರದ ಸಮೇತ ಮತ್ತು ರೇಖಾನ ಜೊತೆಗೂ ಬರ್ತಾಳೆ. ಅವರೆಲ್ಲರೂ ಕೃಷ್ಣನ ಬಿಡಾರಕ್ಕೆ ಬರ್ತಾರೆ. ಅಲ್ಲಿ ಅವನ ಗೆಳೆಯ ಉದ್ಧವನ ಹೆಂಡಿರಾದ ನಾಗರಾಜಕುಮಾರಿಯರು ಇರ್ತಾರೆ, ಕಪಿಲೆ ಮತ್ತು ಪಿಂಗಳೆಗಳು. ಅವರು ಇವರನ್ನು ಆತಿಥ್ಯ ಮಾಡ್ತಾರೆ. ಶೋಕದ ದಿನ ಮುಗಿದ ನಂತರ ಕಾಂಪಿಲ್ಯಕ್ಕೆ ಹಿಂತಿರುಗಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ತೀರ್ಮಾನ ಮಾಡಿಕೊಳ್ತಾರೆ. 13ನೇ ದಿನ ಬರುತ್ತೆ. ಆವತ್ತಿನ ದಿವಸ ರಾತ್ರಿ ಭೀಮನ ಅಂಗರಕ್ಷಕ ಗೋಪು ತನ್ನ ಸ್ವಾಮಿಯ ಮೈಯನ್ನು ನೀವ್ತಾ ಇರ್ತಾನೆ. ಪ್ರತಿದಿನ ಆ ರಾತ್ರಿಯ ಒಂದು ಕಡೆ ಕಾರ್ಯಕ್ರಮ ಅದು. ಯಾವತ್ತಿನ ಹಾಗೆ ಆವತ್ತೂ ಅವನು ಹರಟೆಗೆ ಪ್ರಾರಂಭ ಮಾಡ್ತಾನೆ. ಹಗಲು ಹೊತ್ತು ಕೇಳಿದ ಸುದ್ದಿಗಳನ್ನೆಲ್ಲ ಅವನು ಆ ಸಮಯದಲ್ಲಿ ಹೇಳ್ತಾ ಇರ್ತಾನೆ. ಅವನು ಹೇಳ್ತಾನೆ, ಪ್ರಭು, ವಾರಣಾವತದ ಉರಿಯುವ ಮನೆಯಿಂದ ನೀವು ನನ್ನ ಬಿಟ್ಟು ಹೋಗ್ಬಿಟ್ರಲ್ಲ, ತುಂಬ ತಪ್ಪು ಮಾಡಿದ್ರಿ. ನಿಮ್ಮ ಮೈ ಕೈನ ತಿಕ್ಕಿ ನೀವು ಅವ್ರು ಯಾರೂ ಇರಲಿಲ್ಲ. ಈಗ ನಿಮ್ಮ ಮೈಯೆಲ್ಲ ದುರ್ಬಲ ಆಗಿಬಿಟ್ಟಿದೆ, ಜೊತೆಗೆ ನಿಮ್ಮ ಆಯುಧಗಳು ಕೂಡ ತುಕ್ಕು ಹಿಡಿದಿವೆ. ನಾನಿರಲಿಲ್ವಲ್ಲ ಉಜ್ಜಿ ಹೊಳಪು ಕೊಡೋಕ್ಕೆ, ಅದಕ್ಕೆ ಅಂತೇಳಿ ಹೇಳ್ತಾನೆ. ಆಗ ಸೋಮಾರಿತನದಿಂದಲೇ ಭೀಮ ಹೇಳ್ತಾನೆ, ಏ ಹೋಗ, ನಿನಗೆ ಬುದ್ಧಿ ಇಲ್ಲ, ನಾನೇನು ಎಳೆ ಮಗು ಅಂತ ಅಂದ್ಕೊಂಡ್ಯಾ? ನೀನು ಮಾತ್ರ ಪವಾಡ ಮಾಡೋನು, ಬೇರೆ ಯಾರಿಗೂ ಕೈಲಾಗಲ್ಲ ಅಂದ್ಕೊಂಡಿದ್ಯಾ? ಎಷ್ಟು ಜಂಬ ನಿನಗೆ ಅಂಥೇಳಿ ಹೇಳ್ತಾನೆ. ಮತ್ತು ಗೋಪು ಹೇಳ್ತಾನೆ, ಪ್ರಭು, ಏನು ನಡೀತು ಗೊತ್ತಾ? ಸಾಯೋಕ್ಕೆ ಮೊದಲು ಆ ರಾಜ್ಕುಮಾರಿ ಭಾನುಮತಿ ನಿನ್ನ ಭಾವನಾದ ಕೃಷ್ಣ ವಾಸುದೇವನನ್ನು ಪ್ರಾರ್ಥನೆ ಮಾಡ್ಕೊಂಡ್ಲಂತೆ. ತಕ್ಷಣ ಅವನು ಎದುರಿಗೆ ಬಂದನಂತೆ, ಅವಳ ಪಕ್ಕದಲ್ಲಿ ಕೂತ್ಕೊಂಡು ಅವಳು ಕೈ ಹಿಡ್ಕೊಂಡಂತೆ, ಅವಳನ್ನು ತಂಗಿ ಅನ್ನಂತೆ. ಅಲ್ಲ, ಆಗ್ತಾನೆ ಸತ್ತು ಮಗು ಒಂದನ್ನು ಹಡೆದು ಬಾಣಂತಿಯನ್ನು ಮುಟ್ಟೋದಾ, ಅದು ತಪ್ಪಲ್ವಾ ಅಂತ ಹೇಳಿಬಿಟ್ಟು ನೀತಿ ಸೂತ್ರ ಹೇಳೋನಾಗೆ ಹೇಳ್ತಾನೆ. ಮತ್ತೆ ಹೇಳ್ತಾನೆ, ಮುಂದಿನ ಜನ್ಮದಲ್ಲಿ ಸೇರ್ತೀನಿ ನಿನ್ನ ಅಂತಲೂ ಅವಳಿಗೆ ಮಾತು ಕೊಟ್ಟನಂತೆ ಅಂತ. ಭೀಮ ಅವನನ್ನು ಅವಹೇಳನ ಮಾಡ್ತಾನೆ. ಏ ಗೋಪು, ಈ ಕತೆನ ನೀನು ಹುಟ್ಟಿಸಿರೋದು ಅಂತ. ಇಲ್ಲ ಪ್ರಭು, ನಾನು ಜನಿವಾರದ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಮ್ಮಮ್ಮಂಗೆ ರೇಖಾ ಹೇಳಿದ್ದಿದ್ದು, ಇದ್ದದ್ದನ್ನು ಇದ್ದ ಹಾಗೆ ಎಲ್ಲ ಚಾಚು ತಪ್ಪದಾಗೆ ಹೇಳಬೇಕು ಅಂಥೇಳಿ ಹೇಳ್ತಾನೆ. ಏನದು ಕೊಳಕು ಜಾನುವಾರ, ಅದ್ರ ಮೇಲೆ ಏನು ಆಣೆ ಮಾಡ್ತೀಯಾ, ಇನ್ನೇನಾಯಿತು ಅಂತ ಕೇಳ್ತಾನೆ ಭೀಮ. ಗುಟ್ಟು ಹೇಳ್ತೀನಿ, ನೀವು ಯಾರಿಗೂ ಹೇಳಬಾರ್ದು ಅಂತ ಪಿಸುಮಾತಲ್ಲಿ ಹೇಳ್ತಾನೆ. ಹೇಳು ಅಂತ ಭೀಮ ಹೇಳಿದ್ಮೇಲೆ, ನಿಮ್ಮ ಭಾವ ಕೃಷ್ಣ ವಾಸುದೇವ ನಿನ್ನನ್ನು ಪ್ರೀತಿಸ್ತಾನೆ ಅಂತ ನೀವು ಅಂದ್ಕೊಂಡಿದ್ದೀಯ ಅಲ್ವಾ? ಆತ ದುರ್ಯೋಧನನಿಗೆ ಮಾತು ಕೊಟ್ಟಿದ್ದಾನಂತೆ, ಹಸ್ತಿನಾಪುರವನ್ನು ನೀನು ಆಳ್ತೀಯ ಅಂತ ಅಂತ. ಈ ಮಾತಿಗೆ ಗೋಪು ಕಿವಿಯನ್ನು ಭೀಮ ಹಿಂಡ್ತಾನೆ. ಎಲ್ಲಾದರೂ ಉಂಟಾ, ಅವನು ನನಗೆ ಉತ್ತಮವಾದ ಗೆಳೆಯ ಅಂತ ಭೀಮ ನಗುತ್ತಾನೆ. ಆಗ ಗೋಪುಗೆ ಸಿಟ್ಟು ಬರುತ್ತೆ. ಆಗಲಾಗಲಿ, ಈಗ ನಗ್ತಾ ಇದ್ದೀರ ನಗಿ, ಆದರೆ ಒಂದಲ್ಲ ಒಂದಿನ ಬರುತ್ತೆ, ನನ್ನ ಮಾತು ಕೇಳಲಿಲ್ಲ ಅಂತ ನೀವು ದುಃಖ ಪಡೋ ದಿನ ಬಂದೇ ಬರುತ್ತೆ. ಏಕೆಂದರೆ ಆ ರಾಜ್ಕುಮಾರರಿಗೆ ಮಾತು ಕೊಡೋದಿದ್ನಂತೆ ವಾಸುದೇವ, ರೇಖಾ ಇದನ್ನೆಲ್ಲ ಕೇಳಿದ್ಲು ಅಂತೇಳಿ ಹೇಳ್ತಾನೆ. ಕನಸು ಕಾಣ್ತಿದ್ಲು ಅಂತ ಕಾಣತ್ತವಳು, ಇನ್ನು ಸಾಕು ಇವತ್ತಿಗೆ, ಇನ್ನು ಹೋಗು ಮಲ್ಕೊ ಹೋಗು ಅಂತ ಹೇಳ್ಬಿಟ್ಟು ಭೀಮ ನಿದ್ದೆ ಮಾಡೋಕ್ಕೆ ಪ್ರಾರಂಭ ಮಾಡ್ತಾನೆ. ಅವನಿಗೆ ಕನಸಲ್ಲೂ ಕೂಡ ಕುರುಸಿಂಹಾಸನದ ಮೇಲೆ ಕೂತ್ಕೊಳ್ಳೋಕ್ಕೆ ದುರ್ಯೋಧನ ಕೃಷ್ಣ ಸಹಾಯ ಮಾಡ್ತಾ ಇದ್ದ ಹಾಗೆ ಅನಿಸುತ್ತೆ. ಪೆಚ್ಚು ಬಿದ್ದು ಎದ್ದೇಳ್ತಾ ಇರ್ತಾನೆ, ಮತ್ತೆ ನಿದ್ದೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾನೆ, ಆಗೋದೇ ಇಲ್ಲ ಅವನಿಗೆ. ಇಲ್ಲ ಇಲ್ಲ, ಕೃಷ್ಣ ನನಗೆ ದ್ರೋಹ ಮಾಡೋದಿಲ್ಲ ಅಂತ ಅಂದ್ಕೊಳ್ತಾನೆ. ಮರುದಿನದಿಂದ ಹಸ್ತಿನಾವತಿ ಎಂದಿನಾಗೆ ಇರೋಕ್ಕೆ ಪ್ರಾರಂಭ ಆಗುತ್ತೆ. ಅದರ ಮರುದಿನ ಡಂಗುರ ಹೊಡಿತಾರೆ. ಮುನಿಶ್ರೇಷ್ಠ ಕೃಷ್ಣ ದ್ವೈಪಾಯನರು ಅಂದರೆ ಗುರುದೇವರು ಅಥವಾ ಸಾಧಾರಣವಾಗಿ ಸ್ವಾಮಿ ಅಂತಿರ್ತಾರೆ, ಅವರು ತಾತ ಭೀಷ್ಮರ ಆಹ್ವಾನದ ಹಾಗೆ ಅಲ್ಲಿಗೆ ಬರ್ತಾ ಇದ್ದಾರಂತೆ. ಅದು ಪಂಚಪಾಂಡವರ ಹಿರಿಯ ಯುಧಿಷ್ಠಿರನ ಪಟ್ಟಾಭಿಷೇಕ ಮತ್ತು ಉತ್ಸವಗಳಿಗೆ ಯಜಮಾನ್ಯಕ್ಕೆ ವಹಿಸೋಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು. ಹಸ್ತಿನಾಪುರ ಇನ್ನೂ ಒಂದು ಯೋಜನ ದೂರದಲ್ಲಿರುತ್ತೆ. ಸ್ವಾಮಿಗಳ ಪರಿವಾರಕ್ಕೆ ಬರ್ತಾ ಇರುತ್ತೆ. ಹಿಂದಿನ ದಿವಸನೇ ರಾತ್ರಿ ಮಂತ್ರಿ ವಿದುರ, ರಾಜಪುರೋಹಿತರು, ಧೌಮ್ಯ, ಸೋಮದತ್ತ ಎಲ್ಲರೂ ಹೋಗ್ಬಿಟ್ಟು ಅವರನ್ನು ಸ್ವಾಗತ ಮಾಡಿ ಅಂತ ಹೇಳಿಬಿಟ್ಟು ಭೀಷ್ಮರು ಕಳಿಸಿರ್ತಾರೆ. ಮರುದಿನ ಗುರುಗಳು ಮತ್ತು ಅವರ ಅತಿಥಿಗಳು, ತಾತ ಭೀಷ್ಮ, ಧೃತರಾಷ್ಟ್ರ ಎಲ್ಲರನ್ನು ನಗರದ ಗಡಿಗೆ ಹೋಗ್ತಾರೆ. ಅಲ್ಲಿ ಸ್ವಾಮಿಗಳನ್ನು ಸ್ವಾಗತಿಸೋಕ್ಕೆ ಒಂದು ದೊಡ್ಡ ಗುಂಪು ಬಂದು ನಿಂತಿರುತ್ತೆ. ಋಷಿಗಳಲ್ಲೆಲ್ಲರಲ್ಲೂ ಪೂಜ್ಯರಾದಂತಹ ವ್ಯಾಸರು ಬರ್ತಾರೆ. ಸೊಂಟಕ್ಕೆ ಒಂದು ಹುಲಿಯ ಚರ್ಮ ಇರುತ್ತೆ, ಸ್ಥೂಲವಾದ ಕಾಯ, ಹರವಾದ ಎದೆ, ಕಪ್ಪು ಬಣ್ಣ, ಗಂಭೀರವಾದ ಮೂರ್ತಿ, ಹಿಮಾಲಯದ ಧವಳ ಶಿಖರಗಳ ಹಾಗೆ ಮೇಲಕ್ಕೆ ಎದ್ದಿದ್ದ ಜಟೆ, ದೊಡ್ಡ ತಲೆ, ಅಗಲವಾದ ಹಣೆ, ಅದರ ಮೇಲೆ ವಿಭೂತಿಯ ಮೂರು ಪಟ್ಟೆ, ದಯಾಪೂರ್ಣವಾದ ಅವರ ವಿಶಾಲವಾದ ಪ್ರಕಾಶಮಾನವಾದ ನಗು ಎಲ್ಲರನ್ನೂ ಆಹ್ವಾನಿಸ್ತಾ ಇರುತ್ತೆ. ಈ ಸ್ವಾಮಿ ವೇದವ್ಯಾಸ ಆಶ್ರಮ ಕುರುಕ್ಷೇತ್ರದಲ್ಲಿ, ಅಲ್ಲಿ ಒಂದು ಕಾಲಕ್ಕೆ ಸರಸ್ವತಿ ನದಿ ತುಂಬಿ ಹರಿತಾ ಇರುತ್ತಂತೆ. ಈಗ ಗುಪ್ತಗಾಮಿನಿಯಾಗಿರುತ್ತೆ. ಈಗ ಆ ನೀರು ಶಮಂತ ಪಂಚಕದ 5 ಕೊಳಗಳನ್ನು ಕೂಡ ತುಂಬ್ತಾ ಇರುತ್ತೆ. ನೂರಾರು ಜನ ಶಿಷ್ಯರು ಅವರ ಹತ್ರ ಅಧ್ಯಯನವನ್ನು ಮುಗಿಸಿ ಜಗತ್ತಿನ ಬೇರೆ ಬೇರೆ ದೇಶಗಳಿಗೆ ಹೋಗಿರ್ತಾರೆ. ಅಲ್ಲೆಲ್ಲ ಆಶ್ರಮಗಳನ್ನು ಸ್ಥಾಪನೆ ಮಾಡಿ ಆರ್ಯಾವರ್ತದ ಗಡಿಯನ್ನು ಕೂಡ ವಿಸ್ತರಣೆ ಮಾಡಿರ್ತಾರೆ. ಇಷ್ಟು ಕಾಲವು ಭಾರತದ ಹೆದ್ದಾರಿಗಳಲ್ಲಿ, ನದಿ ಮಾರ್ಗಗಳಲ್ಲಿ, ಕಾಡಿನ ಜಾಡುಗಳಲ್ಲಿ ಕೆಳಗೆ ಮೇಲೆ ಓಡಾಡಿಕೊಂಡು ಆರ್ಯಾವರ್ತದ ಸುತ್ತಲೂ ಸಾಮಾಜಿಕ, ನೈತಿಕ ಅಥವಾ ಆಧ್ಯಾತ್ಮಿಕ ಬಲೆಯನ್ನು ಇವರು ಹೇಗೆ ಕಟ್ಟಿದ್ರು ಅಂತ ಎಲ್ಲರಿಗೂ ಅನ್ನಿಸ್ತಿರುತ್ತೆ ಅವರನ್ನು ನೋಡಿದಾಗೆಲ್ಲ. ಅವ್ರ ಜೊತೆಗೆ ಅವ್ರ ಮಗ ಶುಕಮುನಿ ಕೂಡ ಬಂದಿರ್ತಾನೆ. ಅವನು ಎತ್ತರಕ್ಕಿರ್ತಾನೆ, ತೆಳ್ಳಗಿರ್ತಾನೆ, ಕಣ್ಣುಗಳು ಕೂಡ ಹೊಳಿತಾ ಇರುತ್ತೆ, ತಲೆ ಮೇಲೆ ಏನೂ ಇಲ್ಲ, ಪೂರ್ತಿ ಬೋಳು ತಲೆ ಒಂದು. ಸನ್ಯಾಸಿ ಕೈಯಲ್ಲಿ ಒಂದು ದಂಡ, ಎರಡು ಕಮಂಡಲ ಇಟ್ಕೊಂಡಿರ್ತಾನೆ, ಒಂದು ತನ್ನದು, ಇನ್ನೊಂದು ತನ್ನ ತಂದೆಯದು. ವೇದವ್ಯಾಸರ ಮುಖ್ಯ ಶಿಷ್ಯರಲ್ಲಿ ಇಬ್ಬರು, ವೈಶಂಪಾಯನ ಮತ್ತು ಪೈಲ ಅನ್ನೋರು. ಅವ್ರ ಹಿಂದೆ ಇನ್ನೂ ಸುಮಾರು 50 ಜನ ಅವರ ಶಿಷ್ಯರುಗಳು. ಇವರು ಕೂಡ ಆರ್ಯಾವರ್ತದಲ್ಲಿ ಆ ಹೆಸರುಗಳನ್ನು ಪ್ರಸಿದ್ಧಿಗಳು ಮಾಡಿಕೊಂಡು ಅವರುಗಳು ಕೂಡ ಹಸ್ತಿನಾವತಿ ಕಡೆಗೆ ಬಂದಿರ್ತಾರೆ. ಇನ್ನು ತಾತ ಭೀಷ್ಮ ಮತ್ತು ಅವರ ಮಂತ್ರಿಯಾದಂತಹ ಸಂಜಯ ಮುಂದೆ ಮುಂದೆ, ಅವರ ಹಿಂದೆ ಧೃತರಾಷ್ಟ್ರ, ಅವರ ಹಿಂದೆ ಬಲರಾಮ, ಕೃಷ್ಣ, ಅವ್ರ ತರುವಾಯ ವಿರಾಟ, ಸುನೀತ, ಮಣಿಮಾನ್ ಎಲ್ಲರೂ ಬಂದಿರ್ತಾರೆ. ಎಲ್ಲರೂ ಅವ್ರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಕೂಡ ಮಾಡ್ತಾರೆ. ನೆರೆದಿದ್ದ ಜನಕ್ಕೂ ಕೂಡ ಅವರಲ್ಲಿ ಅಪಾರವಾದ ಭಕ್ತಿ. ಅವರಿಗೆ ಬಡವರಿಗೋಸ್ಕರ ಮತ್ತು ಶಕ್ತಿಹೀನರಿಗೋಸ್ಕರ ಅವರ ಬದುಕನ್ನು ಮುಡುಪಾಗಿಟ್ಬಿಟ್ಟಿರ್ತಾರೆ ಗುರುಗಳು. ಏಕೆಂದರೆ ಅವರ ಆಶೀರ್ವಾದದಿಂದ ರೋಗಗ್ರಸ್ತರಿಗೆ ರೋಗಗಳು ನಿವಾರಣೆ ಆಗ್ತಾ ಇರುತ್ತೆ, ಅದೃಷ್ಟಹೀನರಿಗೂ ಕೂಡ ಅದೃಷ್ಟ ಒದಗಿ ಬರ್ತಾ ಇರುತ್ತೆ.
ಕೈಯಲ್ಲಿ ಕೋಲು ಹಿಡ್ಕೊಂಡು ಗುರುಗಳು ಮೆಲ್ಲಗೆ ನಡೀತಾ ಇರ್ತಾರೆ. ವಂದನೆ ಮಾಡಿದವ್ರಿಗೆಲ್ಲರಿಗೂ ಬಲಗೈಯಿಂದ ಆಶೀರ್ವಾದ ಮಾಡಿಕೊಂಡು ಪ್ರತಿಯೊಬ್ಬರಿಗೂ ಒಂದು ಕನಿಕರದ ಮಾತನ್ನು ಹೇಳಿ ಮುಗುಳ್ನಗೆಯನ್ನು ಬೀರಿ ಮುಂದೆ ಹೋಗ್ತಾ ಇರ್ತಾರೆ. ಹಸ್ತಿನಾಪುರದ ಮುಖ್ಯ ದೇವರ ಹೆಸರು ಪ್ರತಿಪೇಶ್ವರ ಅಂತ. ಅಂದರೆ ಆ ದೇವರ ಗುಡಿ ಅಂಗಳದಲ್ಲಿ ಬಿಡಾರ ಹೂಡೋದು ಗುರುಗಳ ಒಂದು ರೂಢಿಯಾಗಿರುತ್ತೆ. ಈಗಲೂ ಹಾಗೆ ಹಾಗೆ ಮಾಡ್ತಾರೆ ಅವರು. ಆ ಪ್ರತಿಪೇಶ್ವರನ ದೇವಸ್ಥಾನದ ಅಂಗಳದಲ್ಲಿ ಬಿಡಾರವನ್ನು ಹೂಡ್ತಾರೆ. ಈ ಪ್ರತೀಪ ರಾಜ ಅಂತ ಇರ್ತಾನೆ, ಅವನು ಭೀಷ್ಮರ ಅಜ್ಜ. ಆತ ಕಟ್ಟಿಸಿದ ದೇವಸ್ಥಾನ ಇದು. ಸರಿ, ಹೋಮಾಗ್ನಿಯನ್ನು ಹೊತ್ತಿಸ್ತಾರೆ. ತಾತ ಕಳಿಸಿರೋ ಮಲ್ಲರ ಸಹಾಯದಿಂದ ಅಡುಗೆ ಮಾಡಲಿಕ್ಕೆ ಶಿಷ್ಯರಿಗೆ ಹೇಳಿಬಿಟ್ಟು ವೇದವ್ಯಾಸರು ತಮ್ಮ ತಾಯಿ ಸತ್ಯವತಿಯನ್ನು ಕಾಣಕ್ಕೆ ಅಂತ ಹೊರಡ್ತಾರೆ. ಇನ್ನು ಕುರುಡರು, ಕುಂಟರು, ಗಾಯಗಳಾದವರು, ಈ ಥರದವರು ಒಂದು ದೊಡ್ಡ ಗುಂಪಲ್ಲಿ ಸೇರಿರುತ್ತೆ. ಅವರ ಸಿದ್ಧಹಸ್ತದ ಸ್ಪರ್ಶ ಪಡೀಲಿಕ್ಕೆ ಅಂತ ಮತ್ತು ಅವರ ಆಶೀರ್ವಾದ ಪಡೆಯೋಕ್ಕೆ ಅಂತ ಹೇಳಿಬಿಟ್ಟು ಅಗ್ನಿದೇವನಿಗೆ ಹವಿಸ್ಸನ್ನು ನೀಡುತ್ತಾರೆ. ಆಮೇಲೆ ದುಃಖಿತ ಸಮೂಹದ ಕಡೆಗೆ ಇವರು ತಿರುಗ್ತಾರೆ. ಪ್ರತಿದಿನದ ಹಾಗೆ ಮಣ್ಣಿನ ಕುಡಿಕೆಗಳನ್ನು ಎಲ್ಲರಿಗೂ ಕೊಡ್ತಾರೆ. ಅದರಲ್ಲಿ ಹಾಲು ಹಾಕ್ತಾರೆ. ಒಂದೊಂದು ಮಾಂತ್ರಿಕ ಶಕ್ತಿಯ ಒಂದು ಎಲೆಯನ್ನು ಪ್ರತಿ ಕುಡಿಕೆಯಲ್ಲೂ ಹಾಕ್ತಾ ಹೋಗ್ತಾರೆ. ಸಂಕಟಗ್ರಸ್ತರು ಆ ಹಾಲನ್ನು ಕುಡಿಯುವಾಗ ಗುರುಗಳು ತಾವೇ ಎಲ್ಲರಿಗೂ ರೊಟ್ಟಿ ಮತ್ತು ಗಂಜಿಯನ್ನು ಕೂಡ ಹಂಚ್ತಾರೆ. ಆಮೇಲೆ ವೇದ ಮಂತ್ರಗಳನ್ನು ಹೇಳಿಕೊಂಡು ಜನರ ಗುಂಪನ್ನು ಆಶೀರ್ವಾದ ಮಾಡ್ತಾರೆ. ಶಿಷ್ಯರು ಕೂಡ ಅವ್ರ ಜೊತೆಗೆ ಧ್ವನಿಗೂಡಿಸ್ತಾರೆ. ಎಲ್ಲರೂ ವಿಶ್ರಾಂತಿ ತಗೊಳ್ತಾರೆ. ಆ ಆಲದ ಮರದ ನೆರಳಿರುತ್ತೆ, ಅದರ ಕೆಳಗಡೆ ಹೋಗ್ಬಿಟ್ಟು ಎಲ್ಲರೂ ವಿಶ್ರಾಂತಿ ತಗೋತಾರೆ. ಇವರು ಹಾಗೆ ಸ್ವಲ್ಪ ಹೊತ್ತು ಮಲಗ್ತಾರೆ. ಎದ್ದೇಳೋಷ್ಟರಲ್ಲಿ ಇವರ ಕಾಲ್ಬುಡದಲ್ಲಿ ಯುಧಿಷ್ಠಿರ ಮತ್ತು ಅವನ 4 ಜನ ತಮ್ಮಂದಿರು ಕೂತಿರೋದು ಕೂಡ ಕಾಣುತ್ತೆ. ಯುಧಿಷ್ಠಿರ, ನೀನು ಸಿದ್ಧ ಆಗಿದೆಯಾ ಅಂತ ಗುರುಗಳು ಕೇಳ್ತಾರೆ. ಏನು ಮಾಡಬೇಕು ನಾನು ಸಿದ್ಧ ಆಗೋಕ್ಕೆ? ತಾತ, ದೊಡ್ಡಪ್ಪ, ನೀವು ಎಲ್ಲರೂ ಇದ್ದೀರಾ ಅಂತ ಹೇಳ್ಬಿಟ್ಟು ಯುಧಿಷ್ಠಿರ ನಗುತ್ತಾನೆ. ನಿನಗೆ ಹೇಗನ್ಸುತ್ತಪ್ಪ ಅಂತ ಗುರುಗಳು ಕೇಳ್ತಾರೆ. ಪಟ್ಟಾಭಿಷೇಕ ಆದರೆ ಏನೇನು ಸಮಸ್ಯೆ ಬರುತ್ತೋ ಅನ್ನೋ ಒಂದು ಯೋಚನೆಯ ಗೊಂದಲದಲ್ಲಿ ನಾನು ಬಿದ್ದಿದ್ದೀನಿ ಅಂತ ಯುಧಿಷ್ಠಿರ ಹೇಳ್ತಾನೆ. ಆಮೇಲೆ ಗುರುಗಳ ಪ್ರಶ್ನೆಗೆ ಉತ್ತರವಾಗಿ ಅಲ್ಲಿನ ಪರಿಸ್ಥಿತಿ ಎಲ್ಲವನ್ನು ವಿವರಿಸ್ತಾನೆ. ಅಂದರೆ ಇವನು ಪಟ್ಟಾಭಿಷಿಕ್ತನಾದರೆ ದುರ್ಯೋಧನ ಪ್ರಾಣತ್ಯಾಗ ಮಾಡೋದು, ಮತ್ತು ಅವನ ತಮ್ಮಂದಿರು ಗಾಂಧಾರಕ್ಕೆ ಹೋಗೋ ನಿರ್ಧಾರ, ಹಸ್ತಿನಾಪುರವನ್ನು ಬಿಟ್ಟು ಹೋಗೋಕ್ಕೆ ಕರ್ಣ ಮತ್ತು ಅಶ್ವತ್ಥಾಮರು ನಿಶ್ಚಯ ಮಾಡಿರೋದು, ಮಗನ ಹಿಂದೆಯೇ ಆಹಿಚ್ಛತ್ರಕ್ಕೆ ಹೋಗಬೇಕೋ ಅಥವಾ ಹಸ್ತಿನಾಪುರದಲ್ಲಿ ತಾವು ಪ್ರೀತಿಸಿದ ತಮ್ಮ ಮಕ್ಕಳ ಹಾಗೆ ಇರೋ ಶಿಷ್ಯರ ಜೊತೆ ಇರಬೇಕೋ ಅಂತ ಹೇಳ್ಬಿಟ್ಟು ಗುರುಗಳಿಗೆ ಇರೋ ಸಂದಿಗ್ಧತೆ ಇದೆಲ್ಲವನ್ನೂ ವಿವರಿಸಿ ಹೇಳ್ತಾನೆ. ಜೊತೆಗೆ ತಾತನ ದೃಢ ಸಂಕಲ್ಪ, ದೊಡ್ಡಪ್ಪ ಧೃತರಾಷ್ಟ್ರನಿಗೆ ಸಂಕಟ, ರಾಣಿ ಗಾಂಧಾರಿಯ ದುಃಖ ಇವೆಲ್ಲವನ್ನು ಕೂಡ ವ್ಯಾಸರ ಮುಂದೆ ಯುಧಿಷ್ಠಿರ ಹೇಳ್ತಾನೆ.
ಕುರು ಯೋಧರ ಜೊತೆಗೆ ಆದ ತನ್ನ ಮಾತುಕತೆಯನ್ನು ಅರ್ಜುನ ಹೇಳ್ತಾನೆ. ಅಂದರೆ ತಾತ ಹೇಳ್ದಾಗೆ ಕೇಳ್ತೀವಿ ಅಂದ್ಬಿಟ್ಟು ಆ ಯೋಧರ ಗುಂಪಿನಲ್ಲಿ ಅನೇಕರು ಇವ್ರ ಕಡೆ ಬರಲಿಕ್ಕೆ ಸಿದ್ಧವಾಗಿರೋದನ್ನು ಅರ್ಜುನ ಹೇಳ್ತಾನೆ. ಇನ್ನು ಭೀಮ ಏನು ಮಾಡ್ತಾನೆ, ದ್ರುಪದ ಕೊಟ್ಟಿದ್ದ ಬಂಗಾರ, ಕುದುರೆ, ಆನೆ, ರಥಿಕರು ಎಲ್ಲರೂ ಇರೋದು ಅದನ್ನೆಲ್ಲ ಹೇಳ್ತಾನೆ. ನಕುಲನು ಕೂಡ ಹೇಳ್ತಾನೆ. ಯಾದವ ಅತಿರಥರು ಬಂದಿದ್ದ ದೊರೆಗಳು ಕೂಡ ತಮ್ಮ ಕಡೆ ಇದ್ದಾರೆ ಅಂತ ಹೇಳಿಬಿಟ್ಟು ಭೀಮ, ನಕುಲ ಇವರು ಕೂಡ ಹೇಳ್ತಾರೆ. ಆಗ ಕಿರಿಯವನನ್ನು ಕೇಳ್ತಾರೆ ಗುರುಗಳು, ಯಾಕಪ್ಪ ಸಹದೇವ ನೀನೇನು ಮಾತಾಡ್ತಿಲ್ಲ ಅಂತ ಹೇಳ್ಬಿಟ್ಟು. ಸಹದೇವ ಏನು ಮಾಡ್ತಾನೆ, ಸಂಕ್ಷೇಪವಾಗಿ ಹೇಳ್ತಾನೆ, ಹಸ್ತಿನಾಪುರದ ಜನರನ್ನು ವಿಚಾರಿಸದೆ ಅವರೆಲ್ಲರೂ ಹಿರಿಯಣ್ಣನ ರಾಜ್ಯಭಾರವನ್ನು ಸ್ವಾಗತ ಮಾಡ್ತಾ ಇದ್ದಾರೆ. ದುರ್ಯೋಧನ ಮಾಡ್ತಿದ್ದಂತಹ ಒಂದು ಸರಿಯಾಗಿ ಇಲ್ಲದೆ ಇರುವಂತಹ ಒಂದು ಆಡಳಿತ ಅವ್ರಿಗೆಲ್ಲರಿಗೂ ಸಾಕಾಗಿದೆ. ಹಾಗಾಗಿ ಅವರೆಲ್ಲರೂ ನಮ್ಮ ಅಣ್ಣನ ಒಂದು ಆಡಳಿತವನ್ನು ಸ್ವಾಗತಿಸ್ತಾರೆ ಅಂತ ಹೇಳಿ ಕೂಡ ಹೇಳ್ತಾನೆ. ಆಗ ಯುಧಿಷ್ಠಿರನನ್ನು ಗುರುಗಳು ಕೇಳ್ತಾರೆ, ಯುಧಿಷ್ಠಿರ ಏನು ಮಾಡಬೇಕು ಅಂದ್ಕೊಂಡಿದ್ಯಪ್ಪ ನೀನು ಅಂತ. ಆಗ ಭೀಮ ಮಧ್ಯೆ ಮಾತಾಡ್ತಾನೆ, ನಾನು ನಡುವೆ ಮಾತಾಡ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ. ಹಿರಿಯಣ್ಣ ಏನು ಮಾಡಬೇಕು ಅಂತ ನನಗೆ ಗೊತ್ತಿದೆ. ಹಸ್ತಿನಾಪುರದಲ್ಲಿ ಅವನು ರಾಜ್ಯವನ್ನು ಆಳಬೇಕು, ಅಧರ್ಮವನ್ನು ನಾಶ ಮಾಡಬೇಕು, ಧರ್ಮವನ್ನು ಎತ್ತಿ ಹಿಡಿಬೇಕು ಅಂತ ಹೇಳ್ತಾನೆ. ಗುರುಗಳು ಮುಗುಳು ನಗೆ ನಗ್ತಾರೆ, ಸಮ್ಮತಿ ಸೂಚಕವಾಗಿ ತಲೆಯನ್ನು ಕೂಡ ಅಲ್ಲಾಡಿಸ್ತಾರೆ. ನಂತರ ಯುಧಿಷ್ಠಿರನನ್ನು ಕೇಳ್ತಾರೆ, ಏನಪ್ಪ ಏನು ನಿನ್ನದು ಅಂತ. ಆಗ ಯುಧಿಷ್ಠಿರ ಮತ್ತೆ ಹೇಳ್ತಾನೆ, ಏನು ಮಾಡಬೇಕು ಅಂತ ನನಗೆ ದಾರಿ ತೋಚ್ತಾ ಇಲ್ಲ, ದಾರಿ ತೋಚಿಸು, ದಾರಿ ತಿಳಿಸು ಅಂದ್ಬಿಟ್ಟು ನಾನು ದೇವಾದ ದೇವನಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ಈಗ ನೀವು ಹೇಳಿ, ಯಾವುದು ನನ್ನ ಧರ್ಮ? ಇಂಥ ಪರೀಕ್ಷಾ ಸಮಯದಲ್ಲಿ ನಾನು ಏನು ಮಾಡಬೇಕು? ಇಂತಹ ವಿಷಘಟ್ಟ ನನಗೆ ಯಾವತ್ತೂ ಬಂದಿರಲಿಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಆಗ ಗುರುಗಳು ಮಮತೆಯ ಮಂದಹಾಸವನ್ನು ಬೀರ್ತಾರೆ, ಹೇಳ್ತಾರೆ, ಚಿಕ್ಕಂದಿನಿಂದ ನೀನು ಯಾವತ್ತೂ ಕಾಯ ವಾಚ ಮನಸ್ಸ ಬಹಳ ಕಟ್ಟಿನಿಟ್ಟವನು, ಮಾತಿನಲ್ಲಿ ಕೃತಿಯಲ್ಲಿ ಎಳ್ಳಷ್ಟು ತಪ್ಪು ನಡೆದಿಲ್ಲ. ನೀನು ಏನು ಕಷ್ಟ ಬಂದರೂ ಕೂಡ ಧರ್ಮದಿಂದಲೇ ನಡೆದಿದೆಯಾ, ನಿನ್ನ ಮೇಲೆ ನನಗೆ ಪೂರ್ಣ ನಂಬಿಕೆ ಇದೆ ಅಂತೇಳಿ ಹೇಳ್ತಾರೆ. ಆಗ ಯುಧಿಷ್ಠಿರ ಹೇಳ್ತಾನೆ, ಗುರುಗಳೇ, ಸುತ್ತಲೂ ಪೂರ್ತಿ ಕತ್ತಲೆ ತುಂಬಿಬಿಟ್ಟಿದೆ, ನನಗೆ ಏನು ಮಾಡಬೇಕು ದಯವಿಟ್ಟು ಹೇಳಿ ಅಂತ ಕೇಳ್ತಾನೆ. ಆಗ ಗುರುಗಳು ಹೇಳ್ತಾರೆ, ಮಗು, ಕೆಲವು ಗಳಿಗೆ ಮನುಷ್ಯರ ಬದುಕಲ್ಲಿ ಬರುತ್ತವೆ, ಆಗ ತಾನೇ ಏನು ಮಾಡಬೇಕು ಅಂತ ಕಂಡುಕೊಳ್ಬೇಕು. ಏನು ಮಾಡೋದು ತನ್ನ ಇಷ್ಟ ಅನ್ನೋದಲ್ಲ, ಏನು ಮಾಡಿದ್ರೆ ಸರಿ ಅನ್ನೋದನ್ನು ಅವನು ಅರಿತ್ಕೋಬೇಕು ಅಂತೇಳಿ ಹೇಳ್ತಾರೆ. ಮತ್ತೆ ಯುಧಿಷ್ಠಿರ ಅದೇ ಹೇಳ್ತಾನೆ, ಅದೇ ನಾನು ಅದನ್ನೇ ಯಾವುದನ್ನು ಆರಿಸ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ, ನನಗೆ ಯಾವುದು ಫಲ ಸಿಗ್ತಾ ಇಲ್ಲ, ಏನು ಮಾಡಬೇಕು ಅಂತ ನನಗೇನು ತೋಚ್ತಾನೇ ಇಲ್ಲ ಅಂತೇಳಿ ಹೇಳ್ತಾನೆ. ಆಗ ಗುರುಗಳು ಹೇಳ್ತಾರೆ, ಯುಧಿಷ್ಠಿರ, ಇದು ನಿನ್ನ ಪರಮ ಪರೀಕ್ಷೆ, ಕುರುಗಳ ರಾಜದಂಡವನ್ನು ನಿನ್ನ ಕೈಗೆ ಕೊಡ್ತಾರೆ, ನೀನು ಧರ್ಮರಕ್ಷಕ ಅಂತ ಹೇಳಿಬಿಟ್ಟು ದೇವತೆಗಳೆಲ್ಲ ನಿನ್ನ ಕಡೆನೇ ನೋಡ್ತಾ ಇದ್ದಾರೆ. ಪಟ್ಟಾಭಿಷೇಕ ಆದಮೇಲೆ ತೀರ್ಮಾನಿಸಬೇಕು, ಈಗಲೇ ಯಾಕೆ ಆಗಬಾರ್ದು ಅಂಥೇಳಿ ಕೇಳ್ತಾರೆ.
ಮತ್ತೆ ಯುಧಿಷ್ಠಿರ ಹೇಳ್ತಾನೆ, ಇಲ್ಲ, ನಾನು ತುಂಬ ಗೊಂದಲದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು. ಆಗ ಗುರುಗಳು ಹೇಳ್ತಾರೆ, ಯಾಕೆ ಗೊಂದಲ ನಿನಗೆ? ನಮ್ರ ಪ್ರಾರ್ಥನಾ ಪೂರ್ವಕವಾಗಿ ದೇವತೆಗಳ ನೆರವನ್ನು ಬೇಡು. ಇಂತಹ ವಿಷಘಟ್ಟದಲ್ಲಿ ಬೇರೆ ಯಾರೂ ನಿನಗೆ ದಾರಿ ತೋರ್ಸೋಕ್ಕೆ ಸಾಧ್ಯ ಇಲ್ಲ. ನಾನು ಕೂಡ ನಿಂಗೆ ದಾರಿ ತೋರ್ಸೋಕ್ಕಾಗೋದಿಲ್ಲ. ನೀನು ಏನು ಮಾಡಿದ್ರೂ ಅದು ನ್ಯಾಯವಾದ ನಿರ್ಣಯನೇ ಕೂಡ ಆಗಿರುತ್ತೆ, ಅದು ನನಗೆ ಗೊತ್ತಿದೆ. ನೀನು ಏನೇ ಮಾಡಲಿ ನಿನ್ನ ತಮ್ಮಂದಿರು ಕೂಡ ಅದನ್ನು ಒಪ್ಕೊಳ್ತಾರೆ ಮತ್ತು ಅದು ಧರ್ಮಸಮ್ಮತವಾಗೇ ಇರುತ್ತೆ. ಹಾಗಾಗಿ ನೀನೇ ಯೋಚನೆ ಮಾಡು, ನಿನಗೆ ತೋಚಿದ್ದನ್ನು ನೀನು ಮಾಡು ಅಂತ ಹೇಳಿಬಿಟ್ಟು ವ್ಯಾಸರು ಯುಧಿಷ್ಠಿರನಿಗೆ ಹೇಳ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.